ಕನ್ನಡ ನಾಡು ನುಡಿಗೆ ಅಖಂಡ ಪ್ರೀತಿ ಮತ್ತು ಬದ್ಧತೆ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಸಾರ್ವಜನಿಕ ಸ್ಥಳಗಳ ಬದಲಿಗೆ ತಮ್ಮ ನಿವಾಸದಲ್ಲಿ ಆಚರಿಸುವ ಮೂಲಕ ನಿವೃತ್ತ ಶಿಕ್ಷಕರು ಮತ್ತು ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರೂ ಆದ, ಕನ್ನಡ ಪರ ಹಿರಿಯ ಹೋರಾಟಗಾರರೂ ಆದ ಗುಂಡ್ಲುಪೇಟೆಯ ಬ್ರಹ್ಮಾನಂದ್ರವರು ಕನ್ನಡದ ಮೇಲಿನ ತಮ್ಮ ವೈಯಕ್ತಿಕ ಮತ್ತು ಗಾಢವಾದ ಪ್ರೀತಿಯನ್ನು ಸಾರಿದ್ದಾರೆ. ಇದು ಕೇವಲ ಒಂದು ದಿನದ ಆಚರಣೆಯಾಗದೆ ಅವರ ಜೀವನ ಶೈಲಿಯ ಒಂದು ಭಾಗವಾಗಿದೆ. ಬ್ರಹ್ಮಾನಂದ್ರವರು ನಿರಂತರವಾಗಿ ಕ್ರಿಯಾಶೀಲತೆಯಿಂದ ಶಿಕ್ಷಕ ವೃತ್ತಿಯಿಂದ ನಿವೃತ್ತರಾದರೂ ಸಹ ಅವರು ಸದಾ ಕ್ರಿಯಾಶೀಲರಾಗಿ ಕನ್ನಡ ನಾಡು, ನುಡಿ ಮತ್ತು ಜಲ ರಕ್ಷಣೆಗಾಗಿ ತಮ್ಮ ಜೀವನವನ್ನೇ ಮುಡುಪಿಟ್ಟಿದ್ದಾರೆ ಹಾಗೂ ಮುಂಚೂಣಿಯಲ್ಲಿದ್ದಾರೆ. ಇವರು ಇತರರಿಗೆ ಮಾದರಿಯಾಗಿದ್ದಾರೆ. ನಿವೃತ್ತಿಯ ನಂತರವೂ ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ಅವರ ಸಾಮಾಜಿಕ ಕಳಕಳಿಯನ್ನು ಎತ್ತಿ ತೋರುತ್ತದೆ. ನಾ ಕಂಡಂತೆ ಸುಮಾರು ಹದಿನೈದು ವರ್ಷಗಳಿಂದ ತಮ್ಮ ನಿವಾಸದಲ್ಲೇ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ನಲವತ್ತೈದು ವರ್ಷದ ಹೋರಾಟದ ಬದುಕಿನಲ್ಲಿ ಅವರ ಒಂದು ಬದ್ಧತೆ ಮತ್ತು ಸ್ಥಿರ ಪ್ರಯತ್ನ ನಾವು ಮೆಲುಕು ಹಾಕಬಹುದು ಸ್ನೇಹಿತರೆ. ಇಂತಹ ನಿರಂತರವಾದಂತಹ ಒಂದು ಹೋರಾಟ ಮತ್ತು ಕನ್ನಡ ಸೇವೆ ನಿಜಕ್ಕೂ ಅಪರೂಪದಲ್ಲಿ ಅಪರೂಪ ಸ್ನೇಹಿತರೆ. ಸಂಧ್ಯಾಕಾಲದಲ್ಲಿ ಸಾರ್ಥಕತೆ ನೋಡಿ. ಸಾಮಾನ್ಯವಾಗಿ ಜನರು ನಿವೃತ್ತಿಯ ನಂತರ ಅಯ್ಯೋ ನಮ್ಗೆ ಯಾಕೆ ಬೇಕು ಇದೆಲ್ಲ, ನಮ್ಮದೇ ನೂರೆಂಟು ಸಮಸ್ಯೆಗಳು ಇದೆ ಅಂತ ಜನರ ಮಧ್ಯೆ ಇನ್ ಜನರು ಕಾಲ ಕಳೆಯುವ ಒಂದು ಮಧ್ಯೆ ಇಂತಹ ಹಿರಿಯ ಹೋರಾಟಗಾರರು ಆಸಕ್ತಿಯಿಂದ ಮತ್ತು ಉತ್ಸಾಹದಿಂದ ಕನ್ನಡದ ಕೆಲಸಗಳನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಇದು ನಿವೃತ್ತಿ ಜೀವನವೂ ಹಾಗೂ ವಿಶ್ರಾಂತಿಯ ಜೊತೆಗೆ ಸಮಾಜ ಸೇವೆ ಮತ್ತು ಸಂಸ್ಕೃತಿ ಪೋಷಣೆಗೆ ಮೀಸಲಾಗಿಟ್ಟಿದ್ದಾರೆ ಸ್ನೇಹಿತರೆ. ಬ್ರಹ್ಮಾನಂದರವರು ಈ ಕಾರ್ಯವೈಖರಿ ಗುಂಡ್ಲುಪೇಟೆ ತಾಲೂಕಿಗೆ ಒಂದು ಗೌರವವನ್ನು ಹೆಚ್ಚಿಸಿದೆ ಮತ್ತು ಇಂದಿನ ಯುವ ಪೀಳಿಗೆಗೆ ಹಾಗೂ ನಿವೃತ್ತ ಹಿರಿಯ ನಾಗರಿಕರಿಗೆ ಒಂದು ಪ್ರೇರಣಾದಾಯಕವಾಗಿದೆ ಸ್ನೇಹಿತರೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ರವರು, ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ರಮೇಶ್ ನಾಯ್ಕರವರು, ಜಿಲ್ಲಾ ಉಪಾಧ್ಯಕ್ಷರಾದ ರಾಜೇಂದ್ರ ನಾಯ್ಕರವರು, ಸಾದಿಕ್ ಪಾಷರವರು, ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಪಿ ಬಾಲೂರವರು ಭಾಗವಹಿಸಿ ಕನ್ನಡದ ಆಶಯಗಳಿಗಾಗಿ ಸಂಘಟನೆಗಳ ನಡುವೆ ಇರತಕ್ಕಂಥ ಒಂದು ಒಗ್ಗಟ್ಟು ಮತ್ತು ಗೌರವವನ್ನು ಪ್ರತಿಬಿಂಬಿಸುತ್ತದೆ. ಈ ಕಾರ್ಯಕ್ರಮವು ಹೆಚ್ಚಿನ ಮಹತ್ವ ಮತ್ತು ಅಧಿಕೃತಿಯನ್ನು ತಂದಿದೆ ಸ್ನೇಹಿತರೆ. ಗುಂಡ್ಲುಪೇಟೆಯ ಈ ನಿವೃತ್ತ ಶಿಕ್ಷಕರು ಕೇವಲ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿಲ್ಲ, ಬದಲಿಗೆ ಕನ್ನಡ ಪ್ರೀತಿ ಮತ್ತು ಸಮಾಜಮುಖಿಯಾದಂತಹ ಕೆಲಸ ಮತ್ತು ಬದುಕಿನ ಮಹತ್ವದವನ್ನು ಪಾಠವನ್ನು ನೀಡಿ ಹೋಗಿದ್ದಾರೆ, ನೀಡುತ್ತಿದ್ದಾರೆ ಮತ್ತು ನೀಡು ನೀಡುತ್ತಾ ಹೋಗ್ತಾ ಇದ್ದಾರೆ. ಇವರ ಪ್ರಯತ್ನ ಮತ್ತು ಕನ್ನಡಕ್ಕಾಗಿ ಹೋರಾಡಿದ ಇಂತಹ ಹಿರಿಯರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ ಸ್ನೇಹಿತರೆ.
ಬಾಳಣ್ಣನ ಸ್ವಲ್ಪ ಈ ಕಡೆ ಬರ್ರಿ, ಬಾಳಣ್ಣ ಕಾಣ್ತಾ ಇಲ್ಲ ಬಾಳಣ್ಣ.
ಹಾಗೆ ಮಾಡಲ್ಲ, ಒಬ್ಬೊಬ್ರಿಗೆ ಒಂದೊಂದು ಲಕ್ಷ
ಕಾರ್ಯಕ್ರಮದ ಸಿಸ್ಟಮ್ ಅದು.
ಹಾಂ ಸಿಸ್ಟಮ್ ಮುಂದೆ
ಯಾವ್ದು ಎಳಿಬೇಕು ನೀವು ಬಿಡಿ ಸರ್.
ಅದು ಹೇಳಿ ಹೇಳಿ ಹೇಳಿ. ಹಾಂ ಹಾಂ ಕೊಡಿ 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 ಕೊಡಿ.
ಕಟ್ ಮಾಡಿ. ಆ ಕಡೆ
ಸ್ವಲ್ಪ
ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ರಮೇಶ್ ನಾಯ್ಕರವರು ಈ ಕಾರ್ಯಕ್ರಮ ಕುರಿತು ಎರಡು ಮಾತಾಡಬೇಕು ಅಂತ ಹೇಳ್ತಾರೆ.
ಬ್ರಹ್ಮಾನಂದ್
ಅಲ್ಲ, ಬ್ರಹ್ಮಾನಂದ ಅವರ ಅದೇ ಅಲ್ಲ, ನನ್ನ ಸಂಘಟನೆದು
ಸಂಘಟನೆ ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆ
ಕುವೆಂಪು ಕನ್ನಡ ಸಾಹಿತ್ಯ ವೇದಿಕೆಯಿಂದ ನಮ್ಮ ಬ್ರಹ್ಮಾನಂದ ಅವರು ಅಧ್ಯಕ್ಷತೆಯಲ್ಲಿ ಈ ದಿನ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಬಾವುಟವನ್ನು ಆರಿಸುವಂಥ ಕಾರ್ಯಕ್ರಮ ವರ್ಷ ಮಾಡ್ತಾ ಇದ್ದಾರೆ. ಇದೇ ರೀತಿ ವರ್ಷ ಮಾಡಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಇವು ಸಹಕಾರ ನಮಗೆ ಬೇಕಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಸಹಾಯ ಸಹಕಾರಗಳನ್ನು ನಮ್ಮ ರಕ್ಷಣಾ ವೇದಿಕೆಗೆ ಆದಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತ ನಾನು ರಕ್ಷಣಾ ವೇದಿಕೆಯಲ್ಲಿ ಕೇಳ್ಕೊತಾ ಇದ್ದೀನಿ. ಹಾಗೂ ಇಲ್ಲಿರ್ತಕ್ಕಂಥ ನಮ್ಮ ಸ್ನೇಹಿತರು ಹಾಗೂ ಅಧ್ಯಕ್ಷರುಗಳಿಗೆಲ್ಲರಿಗೂ ನನ್ನ ಕಡೆಯಿಂದ ಒಂದು ವಂದನೆಗಳಲ್ಲಿ.
ಈ ಕಾರ್ಯಕ್ರಮ ಕುರಿತು ಮಾತಾಡಿದ ರಮೇಶ್ ನಾಯ್ಕರವರಿಗೆ ತುಂಬ ಹೃದಯದ.
ಕುವೆಂಪು ವೇದಿಕೆಯ ಅಧ್ಯಕ್ಷರಾದ
ಮಾತಾಡಿ.
ಇಲ್ಲಿ
ಬ್ರಹ್ಮಾನಂದರವರೇ ಹಾಗೂ ತಾಲೂಕು ಅಧ್ಯಕ್ಷರಾದ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ರಮೇಶ್ರವರೇ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ರಾಜೇಂದ್ರ ಅವರೇ, ಕಾವಲುಕೆರೆ ಅಧ್ಯಕ್ಷರಾದ ಮಾಲೀಕರವರೇ,
ಸಾದಿಕ್
ಸಾದಿಕ್ರವರೇ, ಈ ದಿನ ನಮ್ಮ ಮಾ.
ಅವರ ಅಧ್ಯಕ್ಷರನ್ನ ನಾ ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬಂದು ಧ್ವಜಾರೋಹಣವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ನನ್ನ ವೇದಿಕೆಯ ಪರವಾಗಿ ಅವರಿಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೂ ರಾಜೇಂದ್ರ ಅವರಿಗೆ ಮತ್ತು ಬಾಲು ಅವರಿಗೆ ಹಾಗೂ ಮಾಲೀಕರವರಿಗೆ, ಸಾದಿಕ್ರವರಿಗೆ ಎಲ್ಲರಿಗೂ ವಂದಿಸ್ತೇನೆ. ಇಲ್ಲಿ ಇಷ್ಟೇನೆ, ಕನ್ನಡ ಹಬ್ಬವನ್ನು ನಾವು ಪ್ರತಿ ಮನೆಯವರು ಕೂಡ.